ಇಲ್ಲಿ ನನ್ನ ಶತ ಸಹೋದರರು ಗತಿಸಿ ಮಣ್ಣಲ್ಲಿ ಮಣ್ಣಾಗಿ ಹೋದ ಈ ಪವಿತ್ರ ಭೂಮಿಗೆ ನನ್ನ ಪುಷ್ಪ ನಮನ.
ಶಕುನಿ, ನೀನು ಮಾಡಿದ ಶಪಥವೇನಾಯಿತು? ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನಿರಾಹಾರದ ಕೊಂದ ಆ ದುರ್ಯೋಧನ ಮೇಲೆ ನೀನು ಮಾಡಿದ ಪ್ರತೀಕಾರವೇನಾಯಿತು? ಏ, ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ?
ಪ್ರತಿಜ್ಞೆ.
ಏನಾಯಿತು ನಿನ್ನ ದೇಹದಲ್ಲಿ ಉರಿಯುತ್ತಿರುವ ಸೇಡಿನ ದಾವಾಗ್ನಿಯ ಜ್ವಾಲೆ?
ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಹಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಸಾಕು! ಏನೀ ಬಗೆಯ ಕುಹಕ ಕಂಠದ ಕರ್ಕಶಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಮೋಸರಿಯದ ಮಹಾನಿಪುಣ ಈ ಸೌಭಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲ್ಲವೋ ದುರ್ನಿತ ದುರ್ಜಾತ ದುರುಳ ದುರ್ಯೋಧನನೇ, ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಗಳಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು ಹಾಗೂ ನನ್ನ ಧರ್ಮರಾಜನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಹಾ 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 ಆ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ! ನನ್ನ ಗುಂಡಿಗೆಯೇ ನಡುಗುತ್ತಿರುವುದು, ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವು ಖದ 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 ಖದನೆ ಕುದಿಯುತ್ತಿರುವುದು. ಪಾಪಿ ಸುಯೋಧನ, ಅಂದು ನೀನು ನನ್ನ ಸಹೋದರನಿಗೆ ದಿನಕ್ಕೊಂದು ಒಡಲ ನೀರು, ದಿನಕ್ಕೊಂದು ಹಿಡಿ ಅನ್ನವನ್ನು ಮಾತ್ರ ಕೊಡುತ್ತಿದ್ದೆ. ಆದರೆ ಆದರೆ ಆ ನನ್ನ ಸಹೋದರರು ಅದೆಲ್ಲವನ್ನು ನನಗಿತ್ತು ಅವರೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ್ಯ ದೃಶ್ಯವು ನನ್ನ ಸ್ಮೃತಿ ಪಟಲದಿಂದ ಹರಿಯದೆ ಹೊಡೆದು ನಿರಂತರ ಬಡಪಾಗ್ನಿ ಸಿಲುಕಿ ಬಂದು ಬೆನ್ನು ಬಳಲಿ ಕಶನಾಗಿದ್ದೇನೆ ಕಶನಾಗಿದ್ದೇನೆ. ಆಗಲವ ಕೂಡ ನಮಗನೇ ಕೇಳು, ನೀನು ಈ ನನ್ನೀ ದೇಹವನ್ನು ಹಣು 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 ಹಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು. ಸೇಡೆಂಬ ಕಿಡಿಗಿ ನನ್ನ ನುಡಿಗೆ ದೇಶ ಬಿಡತಲವ. ಸೇಡೆಂಬ ಕಿಡಿಗಿ ನನ್ನ ನುಡಿಗೆ ದೇಶ ಬಿಡತಲವ. ಈ ನಿನ್ನ ಕುರುವಂಶದ ಭಾರ, ಈ ನಿನ್ನ ಕುರುವಂಶದ ಭಾರ ಏನಾದರೂ ಸಹಿತ ಬಿಡದ. ಸೇಡೆಂಬ ಕಿಡಿಗಿ ನನ್ನ ನುಡಿಗೆ ದೇಶ ಬಿಡತಲವ. ಏ ಪಾಪಿ, ಹೇಳಿ ಸಭೆಯರ ಕೊಂದೆಯ ದ್ರೋಹಿ, ದ್ರೋಹಿ ಮನುಜರ ಕೊಂದೆಯ ಪಾಪಿ, ಅಂದೇ ಶಕುನಿಯ ಶಪಥವ ತಾಳ್ವ, ಅಂದೇ ಶಕುನಿಯ ಶಪಥವ ತಾಳ್ವ. ಶಪಥ ಮಾಡಿ ಕುರುಣ ಸಭೆಗೈವ, ಶಪಥ ಮಾಡಿ ಕುರುಣ ಸಭೆಗೈವ, ಕಡಿಮೆ ಹತ್ತರಿಗೆ ಸಾಧ್ಯವೇ? ಸೇಡೆಂಬ ಕಿಡಿಗಿ ನನ್ನ ನುಡಿಗೆ ದೇಶ ಬಿಡತಲವ, ಬಿಡತಲವ, ಬಿಡಚಾಲವ. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ದ್ವೇಷಕ್ಕೆ ದ್ವೇಷ. ಹೊರತಾಗಿ ನಮಗೆ ಮತ್ಯಾವ ಆಸೆ ಆಕಾಂಕ್ಷೆ ನಡೆಸಲು ಅಸಾಧ್ಯ. ಸುಯೋಧನ, ಹೇ ಸುಯೋಧನ, ಸುಯೋಧನ, ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಕೇಳು. ನಾನು ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಸಹೋದರರು ಒಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸೋಮಂತ ರಾಜರಿಂದ ಓಲೈಸಿಕೊಂಡು ರೋಚಮಾನ ಮಾಡಬಹುದು ಎಂದು. ಆದರೆ ನನ್ನಲ್ಲಿದ್ದ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರದಂತೆ ತೂರಿ ಹೋದವು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರವನ್ನು ವಜ್ರದಿಂದಲೇ ತುಂಡರಿಸಬೇಕು. ಆದರೆ ನಿನ್ನಂತಹ ಕಬಡ್ಡಿಯಾದ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ನಾನು ನುಡಿಯಂತೆ ನಿನ್ನನ್ನು ಹಡಿ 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 ಹಡಿಗೂ ಅಡ್ಡದಾರಿಗೆ ಎಳೆದು ರಾಜ್ಯದಲ್ಲಿ ಅಶಾಂತಿ ಎಂಬ ಗಾಳಿಯನ್ನು ನೆರವೇರಿಸಿ ಈ ನಿನ್ನ ಕುರುಕುಲ ಸಾಮ್ರಾಜ್ಯವನ್ನು ಅಲ್ಲೋಲ ಕಲ್ಲೋಲ ಮಾಡಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿ ರಕ್ತದ ಕೋಡಿಯನ್ನಾಗಿಸುವ ತನಕ ಈ ಕಪಟ ದೂತ ವಿದ್ಯ ವಿಚಾರದ ಈ ಶಕುನಿಗೆ ಎಲ್ಲಿಯ ಶಾಂತಿ, ಎಲ್ಲಿಯ ವಿಶ್ರಾಂತಿ? ಧಗ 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 ನೆತ್ತಿದ ಜ್ವಾಲೆ ದೈದು ಈ ಲೋಕಕರಾಲ. ಧಗ ಧಗ ನೆತ್ತಿದ ಜ್ವಾಲೆ ದೈದು ಈ ಲೋಕಕರಾಲ. ಹರಡಿದ ದಾಗವು ರಣವೆಲ್ಲೆಲ್ಲ ಉಳಿಯುವುದಂತ ಕುರುವಂಶದರು. ಹರಡಿದ ದಾಗವು ರಣವೆಲ್ಲೆಲ್ಲ ಉಳಿಯುವುದಂತ ಕುರುವಂಶದರು. ಧಗ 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 ನೆತ್ತಿದ ಜ್ವಾಲೆ ದೈದು ಈ ಲೋಕಕರಾಲ. ಏ ಪಾಪಿ, ಕುರುಪತಿ ನಮ್ಮನ್ನು ಮೋಸದಿ ತಂದು ಹಸ್ತಿನಾವತಿಯ ಸೆರೆಯಲ್ಲಿಟ್ಟನು. ಓ ಸುಯೋಧನ, ಕುರುಪತಿ ನಮ್ಮನ್ನು ಮೋಸದಿ ತಂದು ಹಸ್ತಿನಾವತಿಯ ಸೆರೆಯಲ್ಲಿ ಅಣ್ಣ ತಮ್ಮಂದಿರು ಮೂವರು ನಾವು, ಒದಗಿತು ನಮಗೆ ಸರಮನೆ ಸಾವು. ಅಣ್ಣ ತಮ್ಮಂದಿರು ಮೂವರು ನಾವು, ಒದಗಿತು ನಮಗೆ ಸರಮನೆ ಸಾವು. ಧಗ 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 ನೆತ್ತಿದ ಜ್ವಾಲೆ ದೈದು ಈ ಲೋಕಕರಾಲೆ. ಏ ದ್ರೋಹಿ, ಪೂರ್ವರಲ್ಲಪ್ಪನ ಉಳಿದಿಗನೀಗ ತೀರಿಸಲು ಸಾಲವ ಬೇಗ. ಪೂರ್ವರಲ್ಲಪ್ಪನ ಉಳಿದಿಗನೀಗ ತೀರಿಸಲು ಸಾಲವ ಬೇಗ. ಎಮ್ಮನವಾಗಿದು ಎನ್ನಯತೆ ಸೇಡು ಸೇಡು ಸೇಡು. ಎಮ್ಮರ ಬಾಗಿಲ ಎಮ್ಮೆಯ ಸೇಡು ಸ್ಮಶಾನದಲ್ಲಿ ಬಂದು ಕೊಡುಕುವ ಧಗ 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 ನಚ್ಚಿದ ಭಯಂಕರ ಜ್ವಾಲೆ ಮೈಯು ಪಿನಗಿ ಲೋಕಕರ ಧಗ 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 ಧಗ.
ಅಣ್ಣ,
ನಮ್ಮ ತಮ್ಮಂದಿರ ಹೊರಗು, ನನ್ನ ಒಡ ಹುಟ್ಟಿದವರ ಕ್ರಂದನ, ನನ್ನ ಬಂಧು ಬಾಂಧವರ ಚೀರಾಟ. ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ ತೊಂಬತ್ತೊಂಬತ್ತು ಚಿನ್ನರುಂಡೆಗಳಿಂದ ನರಕದಲ್ಲಿ ನಿರಾಂಜನವನ್ನು ಮಾಡಿಸುವೆನು. ಹೇ ಹೇ ಸುಯೋಧನ, ಈ ಶಕುನಿಯನ್ನು ನಿನ್ನ ಸೋದರ ಮಾವನೆಂದು ತಿಳಿದಿರುವೆನ ಬೆಪ್ಪೆ? ಅಲ್ಲ ಅಲ್ಲ, ಈತನು ನಿನ್ನ ಸೋದರ ಮಾವನಲ್ಲವೋ? ನಿನ್ನ ಮತ್ತು ನಿನ್ನ ಸೋದರ ವಿನಾಶಕ್ಕೆ ಜಗಲೇದ ಶನಿ, ಆ ಜನ್ಮ ಶನಿ. ತಾಯಿಯ ಕಣ್ಣಿನಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಬಳಲುತ್ತ ನಿನಗಾಗಿ ನಿನಗಾಗಿ ಒಂದು ತೊಟ್ಟು ಕಣ್ಣೀರಿರುವರಲ್ಲದಂತೆ ಮಾಡಿ ಹಿಡಿಸುವೆ, ಹಿಡಿಯುವೆ, ನರಕದ ಮಾರ್ಗವನ್ನೇ ಹಿಡಿಸುವೆ.
ದ್ವಾರಕ ಮಾವ, ನರಕದ ಮಾರ್ಗ.
ನಿನಗೆ
ಶಕುನಿ!
ಓ ಕೌರವೇಶ್ವರ, ನಿನಗೆ ಪಾಂಡವರದ ಪರಮ ವೈರಿಗಳಾದ ಮತ್ತಿನ್ಯಾರಿಗಯ್ಯ?
ನಾನು ಮಾಡಿದ ದೋರ ಯುಕ್ತವೇ ಮಾವ.
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಆ ದೂತರು ಸಮಾಚಾರವನ್ನು ತಂದಿರಲಿಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ.
ಮತ್ತೆ
ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳುಗಳಿಂದ ಇಡೀ ಪಾಂಡವ ಸಮಸ್ತ ಸೈನ್ಯವನ್ನೇ ಚದರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವಯಂಕಲಹ ಇದು ಉಚಿತವಾದ ಕಾರ್ಯವೇ ಮಾವ. ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ನಾನು ಅಭಿಮಾನದಿಂದ ಅವನ ಮಾತುಗಳನ್ನು ನಿರಾಕರಿಸಿದೆನು.
ಕೌರವೇಶ್ವರ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡ ಕೌರವೇಶ್ವರ.
ಅಣ್ಣ, ಅಣ್ಣ, ನಾನು ನೋಡಿ ಬಂದೆ ಕೃಷ್ಣ ಜಯಾಚಾರ್ಯ ಜಯಾಚಾರ್ಯ
ಕೌರವೇಶ್ವರ,
ಕೃಷ್ಣ.
ಸಹೋದರ,
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ
ಆಯ್ತು ನೋಡಿ.
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಎಲ್ಲನ ಮನೆಯ ಅದಮನು ತಿಂಡೆಯ ಎಲ್ಲನ ಮನೆಯ ಅದಮನು ತಿಂಡೆಯ ಉದರಾದಿ ಬಂದಿಸಿ ಉದದಿ ಬರುವಂತೆ. ಅಣ್ಣ ಉದರಾದಿ ಬಂದಿಸಿ ಉದದಿ ಬರುವಂತೆ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ
ಸಹೋದರ,
ಗೈದ ಪರಿಯ ಎಲ್ಲ ಒಂದು ನೋಡಿ, ಕೈದ ಪರಿಯ ಎಲ್ಲ ಒಂದು ನೋಡಿ, ನಿಲ್ಲದ ಮನಸ್ಸು ತಮ್ಮಣಿ ಉದಣ್ಣ, ನಿಲ್ಲದ ಮನಸ್ಸು ತಮ್ಮಣಿ ಉದಣ್ಣ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ, ಕೃಷ್ಣನ ಹಸ್ತಿನಾವತಿಗೆ ಆಗಮಿಸಿರುವಂತೆ ನಾಳಿನ ಬದ್ಧ ಕಾಲದ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ನನಗೇನು ಸಮ್ಮತವಿಲ್ಲ ಅಣ್ಣ. ಯಾರಿಗ ಶಾಂತಿ, ಯಾರಿಗ ಸಂಧಾನ?
ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಕಲ ಸಿದ್ಧತೆ ನಡೆಸು.
ಸಾಕು ದುರಾಗ್ರಹದಳು ಸರಸ, ಸಾಕು ತುರುಳನ ದುರಾಗ್ರಹದಳು ಸರಸ, ಸರಸದಿ ವಿರಸಾಮ್ಯ ತೆಗಿದ ಪರಿಯ, ಸಾಕು ತುರುಳನ ದುರಾಗ್ರಹದಳು ಸರಸ. ಆನ ಆನೆಯೋ ವಿರಚಿತ ಮನಕ್ಕೆ ವಿದರನ ಮನೆಯಲ್ಲಿ ಕುಂತಿಹನು. ಆನ ಆನೆಯೋ ವಿರಚಿತ ಮನಕ್ಕೆ ವಿದರನ ಮನೆಯಲ್ಲಿ ಕುಂತಿಹನು. ಬಣ್ಣ ಕೃಷ್ಣನ ಪುಣ್ಯವಾಸನು, ಬಣ್ಣ ಕೃಷ್ಣನ ಪುಣ್ಯವಾಸನು. ದಂಡಾಡುವೆನು ದರದೊಳಗೆ, ದಂಡಾಡುವೆನು ದರದೊಳಗೆ, ದಂಡಾಡುವೆನು ದರದೊಳಗೆ. ಸಾಕು ತುರುಳನೆ ದುರಾಗ್ರಹದಳು ಸರಸ, ಸರಸದಿ ವಿರಸಾಮ್ಯ ತೆಗಿದ ಪರಿಯ, ಸಾಕು ತುರುಳನೆ, ಸಾಕು ತುರುಳ, ಸಾಕು ತುರುಳನೆ ದುರಾಗ್ರಹದಳು ಸರಸ, ಸರಸ. ಎನ್ನಲಿಯ ಎನ್ನಲಿ ಅತಿ ಸತ್ಕಾರವಣ್ಣ ಆ ದರ್ಪಿತನಾದ.
ಗೋಪಾಲಕನು ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಅವನದೆಟ್ಟು ಅವಹೇಳನ
ಇದು ಅವಹೇಳನವಲ್ಲ ಪ್ರಿಯ ಸಹೋದರ.
ಮತ್ತೆ
ವಿದುರನಂತ ವಿದುರನಂತಹ ಭಕ್ತರು ಮತ್ತಾರಿರುವರು.
ಇರಬಹುದು.
ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ತಮ್ಮ.
ಅಣ್ಣ, ಈಗ ನಾನು ಹೇಳುವ ಮಾತುಗಳು ನಿನಗೆ ಶೋಭಿಸುವುದಿಲ್ಲ. ಮುಂದೊಂದು ದಿನ ನಿನಗೆ ತಿಳಿಯುವುದು. ಮದಾಂಧದನಿಪ ಪಾಂಡು ಸುಂದರ ಮದವ ಮುರಿವೆ ಈ ಕ್ಷಣ. ಮದಾಂಧದನಿಪ ಪಾಂಡು ಸುಂದರ ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಅಧಮರನ್ನು ಪದಧರಿಸುವ ಅಧಮರನ್ನು ಪದಧರಿಸುವ ಅದಂತರನು ಇದೇ ಕ್ಷಣ ರಣಾಗ್ರದಲ್ಲಿ ಕೊಲ್ಲುವೆ. ಮದಾಂಧರನು ಇದೇ ಕ್ಷಣದಿ ರಣಾಗ್ರದಲ್ಲಿ ಕೊಲ್ಲುವೆ. ಮದಾಂಧದನಿಪ ಪಾಂಡು ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಈ ಕ್ಷಣ ಈ ಕ್ಷಣ. ಸತ್ಕಾರ ಕೂಟವಂತೆ ಸತ್ಕಾರ ಕೂಟ. ಈ ಸತ್ಕಾರ ಕೂಟವು ಒಪ್ಪದು ಒಪ್ಪದು ನನಗೆ ಒಪ್ಪದು.
ಸಹೋದರ, ಸಹೋದರ, ಅಪ್ಪ, ಅಭಿಮಾನಶಾಲಿಯಾದ ನಿನ್ನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಹವಾಸವೆನಿಸುವುದು. ನೋಡಿದೆಯ ಮಾವ, ಮಜಗಜರು ಎಷ್ಟಿದರೇನು ಸೇಮ ಕೆಸರಿ ಸಾಟಿ ಆಗಬಲ್ಲವು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ನಿರಾಕರಿಸುವುದೇ?
ಕೌರವೇಶ್ವರ, ಕೃಷ್ಣನ ತಲೆ ಕೆಳಕು ವಿದ್ಯೆಗಳು ನಿನಗೆ ಇನ್ನೂ ತಿಳಿದಿಲ್ಲ ಕೌರವೇಶ್ವರ. ಕೃಷ್ಣನು ಇಲ್ಲಿ ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಝೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಕೌರವೇಶ್ವರ, ಪ್ರಾರಂಭದಲ್ಲಿಯೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯದ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸಬೇಕು ಕೌರವೇಶ್ವರ?
ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲನ ಮಾಡಲೆಂದು ಆತನ ಅವತರಿಸುವುದು ಕೌರವೇಶ್ವರ. ಯಾರು ಆತನ ವೈರಾಗ್ಯ ಪ್ರದರ್ಶನಕ್ಕೆ ಮುರುಳಾಗಿ ಭಗವಂತನ ಅವತಾರವೆಂದು ಪೂಸುವರು ಅವರನ್ನೇ ಧ್ವಂಸ ಮಾಡಿಬಿಡುವನು. ಅಲ್ಲವಯ್ಯ, ಕಂಸ, ಜರಾಸಂಧ, ಶಿಶುಪಾಲಗಳು ನಿನಗೆ ಎಂತಹ ಆತ್ಮೀಯರಾಗಿದ್ದರು. ಅವರನ್ನು ಕಾರಣವಿಲ್ಲದೆ ಸಂಹರಿಸಿದನು. ಕಂಸನನ್ನು ವಧಿಸಿ ಆರುಳ ಮರಳು ಮುದುಕನಾದ ಉಗ್ರಸೇನನ ಅಪಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರರು ಸುರಪಾಲವಂತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡ. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ?
ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ.
ಮಾವ, ಕೃಷ್ಣನು ನೀನು ಹೇಳಿದು ನೀನು ಹೇಳುವಂತಹ ವಂಚಕನೇ ಆದರೆ ಆ ದಿನ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿ? ಆ ಅವನ ಮೇಲಿನ ವೈಯಕ್ತಿಕ ದೇಶದಿಂದ ಆ ಬಡ ಪಾಂಡವರನ್ನು ಹಿಂಸಿಸುವುದು ಯಾವ ನ್ಯಾಯ ಮಾವ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲ.
ಕೇತು
ಕೇಳು, ಕೃಷ್ಣನಿಗಿಂತ ಅವನ ವಿಜೃಂಭಕವಾದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯವಿತ್ತು. ಒಂದು ವೇಳೆ ಕೃಷ್ಣ ಮತ್ತು ಅವನ ಸೈನ್ಯನ ಪಕ್ಷವನ್ನು ವಹಿಸಿದರೆ, ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯ ಒಂದೇ ಸಾಕು ಎಂದು ಹೇಳಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಪಾರ್ಥನು ಬಂದು ನಿನ್ನನ್ನು ಪಾರು ಮಾಡಿದನು ಕೌರವೇಶ್ವರ.
ಮಾವ, ಕೃಷ್ಣನು ನೀನು ಹೇಳಿದಂತಹ ವಂಚಕನಿರುವುದು. ಅವನ ವೈಯಕ್ತಿಕ ದೇಶದಿಂದ ಆ ಬಡ ಪಾಂಡವರನ್ನು ಹಿಂಸಿಸುವುದು ಯಾವ ನ್ಯಾಯ ಮಾವ?
ಪಾಪ, ಪುಣ್ಯ, ದಯಾ, ದಾಕ್ಷಿಣ್ಯ, ಪಾಪ, ಪುಣ್ಯ, ದಯಾ, ದಾಕ್ಷಿಣ್ಯ ಇವುಗಳನ್ನೆಲ್ಲ ಕಲಿತೆ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ.
ಏಕೆ ಮಾವ?
ಏಕೆಂದರೆ ಪಾಂಡವರು ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗಿ.
ಕೊಟ್ಟಿದ್ದೆ ಆದರೆ
ಅಲ್ಲವಯ್ಯ, ರಾಜ್ಯವನ್ನು ಪಗದಾಟದಲ್ಲಿ ಸೋತಾಗಲಿ ರಾಜ್ಯದ ಮೇಲಿನ ಹಕ್ಕವರಿಗೆ ನಷ್ಟವಾಯಿತು. ಪುನಃ ಅವರದನ್ನು ಪಡೆಯುವುದೆಂದರೇನು? ಗುರು ವೀರರಿಂದ ಅನುಭಕ್ತಳಾದ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನೆಯಂದಿಡಿದು ನಿನಗೆ ಉಚಿತವಲ್ಲ ಕೌರವೇಶ್ವರ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯವನ್ನು ಕೈ ಹಿಡಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು.
ಸರಿಯಾಗಿ ಹೇಳಿದೆ ಸೋದರ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ ಮಾವ.
ಅಷ್ಟು ಮಾತ್ರವೇ ಅಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಪ್ರತಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಲೇಬೇಕು. ಕೌರವೇಶ್ವರ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಏನದು ಮಾವ ನಿನ್ನ ಸಲಹೆ?
ಸಮಯ ಬಂದಾಗ ಹೇಳುವೆನು ಕೌರವೇಶ್ವರ.
ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿನೂ ಕೊಡುವುದಿಲ್ಲ. ಸಿಗಿವೆಂದನದಲ್ಲಿ ಪಾಂಡವರ, ಸಿಗಿವೆಂದನದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಉಳಿದು ಚಕ್ರವರ್ತಿಯಾದ ನನ್ನ ಗಿರಿ ಮದೋನ್ಮತ್ತ ದುರುಳ ದುಷ್ಟ ದೂತನ ಸಿಗಿವೆಂದನದಲ್ಲಿ ಪಾಂಡವರ. ಭೀಮನು ಸೀರುತ್ತ ಅವನ ಕರುಳು ಬಗೆದು ರಕ್ತ ಕುಡಿಯುತ್ತ ಈ ಗದೆಯು ಬಿಡದು ನನಗೆ ಪ್ರಾರ್ಥನೆಯೇನು ಬೆಟ್ಟ. ಆ ದುರುಳ ಭೀಮನನ್ನು ಸೀರುತ್ತ ಅವನ ಕರುಳು ಕುಡಿದು ಬಗೆದು ರಕ್ತ ಕುಡಿಯುತ್ತ ಈ ಗದೆಯು ಬಿಡದು ನನಗೆ ಪ್ರಾರ್ಥನೆಯೇನು ಬೆಟ್ಟ. ಬರಲಿ ನಾಮೆರೆದು ಕರಲಿ ನಾಮೆರೆದು ವೈರಿಯ ಮದವು ಮುರಿದು ಬುಡಲಿ ನಾ ಬರುವೆ. ಬರಲಿ ನಾಮೆರೆದು ಕಲಲಿ ನಾಮೆರೆದು ವೈರಿಯ ಮದವು ಮುರಿದು ನಾ ಬರುವೆ. ಗೆಲ್ಲುವೆ, ಜಯಿಸುವೆ, ಜಯಿಸುವೆ. ಬಲ ಬಲ ಬಲ. ನಾನೀಗ ಸಿಗಿದನು ರಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಗುರಿ? ಚಕ್ರವರ್ತಿಯಾದ ನನ್ನ ಗೆಲುವು ಅದೊಮ್ಮತ್ತ ದೂರ ಮುಖ ದೂರ ಸಿಗವೇ.
ಕೌರವೇಶ್ವರ,
ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಏ ಸರ್ಪಲಾಂಛನನ ವಿಜಯ ಪದಾಗಿ ಹಾರಾಟ ಆ ಹೇಳಿ ಪಾಂಡವರ ಅರ್ಧದನಿಯ ಚೀರಾಟ ನಾವು ಹೋಗೋಣ.
ಹಾರಾಟ, ಚೀರಾಟ, ನಡೆ ಕೌರವೇಶ್ವರ, ನಡೆ ನಡೆ ಕುರುಕುಲ ರಣಕದಿ, ನೀನಾಗುವೆ ಈ ರಣರಂಗದಲ್ಲಿ ನರಬಲಿ. ನಡೆ ನಡೆ ಕುರುಕುಲ ಸಾಮ್ರಾಟ, ಮುಗಿಯಿತು ನಿನ್ನ ಆರ್ಭಟ. ಬಂದಿದೆ ನಿನಗೆ ಅಂತ್ಯಕಾಲ. ಭೂರ್ಗರವ ಬಿರುಗಾಳಿಗೆ ಸೇಡಿನ ಕಾರ್ ಮಾಡುವ ಎಬ್ಬಿಸಿ, ಏ ಸಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ, ಆರ್ಭಟಿಸುವ ಗುಡುಗು ಸಿಡಿಗಳೇ ಧರೆಯನ್ನು ಬಿರಿಯುವಂತೆ ಮಾಡಿ, ಈ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿ ಎಂಬ ವಿಷಮ ಬೀಜ ಕಡೆಗೆ ಸಿಕ್ಕಿ ಕೊಚ್ಚಿ ಕೊಚ್ಚಿ ಹೋಗಲಿ. ಏ ಸುಯೋಧನ, ಈ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ತಿಳಿದೇನೋ ಮಗನೇ? ಇಲ್ಲವಲ್ಲ, ಇಲ್ಲವಲ್ಲ, ಇಲ್ಲವಲ್ಲ. ನಾನೇ ಹೇಳುವೆನು ಕೇಳು. ಶ ಎಂದರೆ ಶತಜೀವಿಗಳಿಂದ ಕೂಡಿದ, ಕು ಎಂದರೆ ಕುರು ವಂಶವನ್ನೇ, ನೀ ಎಂದರೆ ನಿರ್ನಾಮ ಮಾಡುವುದು. ಶತಜೀವಿಗಳಿಂದ ಕೂಡಿದ ಕುರು ವಂಶವನ್ನು ನಿರ್ನಾಮ ಮಾಡುವುದು ಈ ಶಕುನಿ ಎಂಬ ಮೂರಕ್ಷರ ಉದ್ದೇಶವು. ಹೇ ಸುಯೋಧನ, ಎಂದಿಗೆ ನಿನ್ನ ಅರ್ಧಾಂಗಿಯಾದ ಮಾಧವತಿಯು ಮಂಡೆ ಕೆದರಿ ಕೊಂಡೆಯಾಗಿ ಈ ನಿನ್ನ ಶವದ ಮೇಲೆ ಬಂದು ಹೊರನಾಡುವನು. ಈ ನನ್ನ ಎರಡು ಕಣ್ಣುಗಳಿಂದ ನೋಡಿದಾಗಲೇ ಈ ಶಕುನಿಗೆ ಆನಂದ ಪರಮಾನಂದ. ಆನಂದ
ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಅಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವಗ ಪಜಯವೋ. ಪಾಂಡವರಿಗೆ ಜಯವೋ ಕೌರವಗ ಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಯನ್ನು ಕೊಂದಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ಕೌರವ ಕುರಿಯನ್ನು ಕೊಂದಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ನೀವೀಗ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ನೀವೀಗ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪವ ನೆಡೆಸಿದ್ದು ಸರಸವನಾಡಲು ಬಯಸುವೆನ. ಸೇಡಿನ ಸರ್ಪವ ನೆಡೆಸಿದ್ದು ಸರಸವನಾಡಲು ಬಯಸುವೆನ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಪೊಂದುವೆನು. ನಿನ್ನ ವಿನಾಶಕ್ಕೆ ನಾಂದಿಯ ಮಾಡಿ ಆನಂದವನ ಪೊಂದುವೆನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಪರಮಾನಂದ, ಈ
ಶಕುನಿಗೆ ಆನಂದ ಈ ಕುರುಕ್ಷೇತ್ರದಿಂದ.